ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕನ್ನಡ ನಾಡು ಕಂಡ ಶ್ರೇಷ್ಠ ವಚನಕಾರ್ತಿಯರಲ್ಲಿ ಒಬ್ಬರು ಅಂದರೆ 12ನೇ ಶತಮಾನದಲ್ಲಿ ಪರಮೇಶ್ವರ ಚನ್ನಮಲ್ಲಿಕಾರ್ಜುನನನ್ನೇ ಗಂಡ ಅಂತ ತಿಳಿದು ಎಲ್ಲವನ್ನ ಬಿಟ್ಟು ಹೊರಟ ಮಹಾಶರಣೆ ಅಕ್ಕಮಹಾದೇವಿಯವರ ಒಂದು ಖಡಕ್ಕಾಗಿರುವಂತಹ ವಚನದ ಬಗ್ಗೆ ಇಂದಿನ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಈ ವಚನ ತುಂಬ ವಿಶೇಷವಾಗಿದೆ. ಮೊದಲು ನೋಡಿ, ನೀವು ಈ ವಚನವನ್ನ ಕೇಳಿದ್ರೆ ಎಲ್ಲದಕ್ಕೂ ಬೇಡ ಬೇಡ, ನಿಲ್ಲು ನಿಲ್ಲು ಅಂತಾರಲ್ಲ ಅಕ್ಕ ಮಹಾದೇವಿಯವರು, ಇದೇನು ಹಿಂಗೆ ಹೇಳ್ತಾರಲ್ಲ ಅಂತ ಅನ್ಸುತ್ತೆ. ಮೊದಲಿಗೆ ಹಂಗೆ ಅನ್ಸೋದು ಸಹಜ. ಆದರೆ ಅಕ್ಕ ಮಹಾದೇವಿಯವರ ಈ ವಚನವು ದೇಹದ ಇಚ್ಛೆಗಳಾದ ಹಸಿವು, ದಾಹ, ನಿದ್ದೆ, ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಹಾಗೂ ಇಡೀ ಸೃಷ್ಟಿ ಹಾಗೂ ಅಚರಾಚರಗಳೆಲ್ಲವನ್ನ ನಿಲ್ಲುವಂತೆ ಹೇಳಿ ತಾನು ಮಾತ್ರ ಚನ್ನಮಲ್ಲಿಕಾರ್ಜುನನ ಅವಸರದ ಸಂದೇಶವನ್ನ ಓದಲಿದ್ದೇನೆ ಎಂದು ಈ ವಚನ ಘೋಷಿಸುತ್ತೆ. ಅಂತಹ ಒಂದು ವಚನ ಹೀಗಿದೆ ನೋಡಿ. ಹಸಿವೆ ನೀನು ನಿಲ್ಲು ನಿಲ್ಲು, ತೃಷೆಯೇ ನೀನು ನಿಲ್ಲು ನಿಲ್ಲು, ನಿದ್ರೆಯೇ ನೀನು ನಿಲ್ಲು ನಿಲ್ಲು, ಕಾಮವೇ ನೀನು ನಿಲ್ಲು ನಿಲ್ಲು, ಕ್ರೋಧವೇ ನೀನು ನಿಲ್ಲು ನಿಲ್ಲು, ಮೋಹವೇ ನೀನು ನಿಲ್ಲು ನಿಲ್ಲು, ಲೋಭವೇ ನೀನು ನಿಲ್ಲು ನಿಲ್ಲು, ಮದವೇ ನೀನು ನಿಲ್ಲು ನಿಲ್ಲು, ಮತ್ಸರವೇ ನೀನು ನಿಲ್ಲು ನಿಲ್ಲು, ಸಚರಾಚರವೇ ನೀನು ನಿಲ್ಲು ನಿಲ್ಲು, ನಾನು ಚನ್ನಮಲ್ಲಿಕಾರ್ಜುನ ದೇವರ ಅವಸರದ ಓಲೆಯನ್ನೊಯ್ಯುತ್ತಿದ್ದೇನೆ ಶರಣಾರ್ಥಿ. ನೋಡಿ, ವಚನವನ್ನ ಕೇಳಿದ್ರಲ್ಲ ಸ್ನೇಹಿತರೆ, ಅಕ್ಕ ಮಹಾದೇವಿಯವರು ಆತ್ಮವಿಶ್ವಾಸದಿಂದ ಹಸಿವು, ನೀರಡಿಕೆ, ನಿದ್ದೆ, ಜೀವಕ್ಕೆ ಬೇಕಾಗಿರೋ ಎಲ್ಲವನ್ನ ನಿಲ್ಲು ನಿಲ್ಲು ಅಂತಾರೆ. ಆಮೇಲೆ ಕಾಮ, ಕ್ರೋಧ ಅಂತ ಮನಸ್ಸಿನ ಆಟಕ್ಕಂತೂ ಜಾಗವೇ ಇಲ್ಲ ಅಂತಾರೆ. ಕಡೆಗಂತೂ ಇಡೀ ಜಗತ್ತೇ ನಿಂದಿರಲಿ ಅಂತಾರೆ. ಅದ ಇದರ ಗುಟ್ಟೇನು? ಇದನ್ನ ಈಗ ನಾವು ಸ್ವಲ್ಪ ಬಿಡಿಸಿ ನೋಡೋದಾದ್ರೆ ಎಲ್ಲದಕ್ಕೂ ಹೆಂಗೆ ಬ್ರೇಕ್ ಆಗ್ತಾರೆ ಹೌದು ನೋಡಿ. ಮೊದಲು ನೋಟಕ್ಕೆ ಇದು ಬಹಳ ಏನೋ ಒಂದು ಕಠೋರ ಅನ್ನಿಸ್ಬೋದು. ಹಸಿವಾದಾಗ ಉಣಲಿಲ್ಲ ಅಂದ್ರೆ, ನೀರಡಿಕೆ ಆದಾಗ ನೀರು ಕುಡಿಯಲಿಲ್ಲ ಅಂದ್ರೆ, ಆಮೇಲೆ ನಿದ್ದೆ ಬಂದಾಗ ಮಲಗಲಿಲ್ಲ ಅಂದ್ರೆ ಮನುಷ್ಯ ಬದುಕೋದು ಹೆಂಗೆ? ಅದೇ ಪ್ರಶ್ನೆ. ಆದರೆ ಇಲ್ಲಿ ಅಕ್ಕಮಹಾದೇವಿಯವರ ಸಂದರ್ಭನೇ ಬೇರೆ. ಅದು ಅವರು ಸಂಸಾರ, ಸಮಾಜ ಎಲ್ಲವನ್ನ ಬಿಟ್ಟು ಲೌಕಿಕ ಸುಖಗಳೆಲ್ಲವನ್ನ ತೃಣಕ್ಕೆ ಸಮಾನ ಅಂತ ಬಗೆದು ಆ ಚನ್ನಮಲ್ಲಿಕಾರ್ಜುನನನ್ನೇ ಸೇರೋದು ಒಂದೇ ಗುರಿ ಅಂತ ಹೊರಟವರು. ಅವರ ಸ್ಥಿತಿನೇ ಬೇರೆ. ಹಂಗಾದ್ರೆ ಈ ಹಸಿವು, ನೀರಡಿಕೆ, ನಿದ್ದೆ ಇವು ಶರೀರದ ಕೂಗಲ್ವಾ? ದೇಹದ ಅಗತ್ಯಗಳು ಇವಕ್ಕೆ ನಿಲ್ಲು ಅಂದಿದ್ದು ಹೆಂಗೆ? ಮೊದಲು ಹೊಟ್ಟೆಗಿಟ್ಟು ಆಮೇಲೆ ಜುಟ್ಟಿಗೆ ಮಲ್ಲಿಗೆ ಅನ್ನೋ ಒಂದು ಮಾತು ಇದು ಸುಳ್ಳಾಗ್ತದಲ್ಲ. ಇಲ್ಲಿ ಅಕ್ಕನ ಪಾಲಿಗೆ ಸುಳ್ಳಾಗಲ್ಲ ನೋಡ್ರಿ. ಯಾಕಂದ್ರೆ ಅವರ ದಾರಿನೇ ಬೇರೆ. ಆಧ್ಯಾತ್ಮಿಕ ಸಾಧನೆಯ ಉತ್ತುಂಗ ಸ್ಥಿತಿಯಲ್ಲಿದ್ದಾಗ ಶರೀರದ ಸಾಮಾನ್ಯ ಅಗತ್ಯಗಳನ್ನ ಮೀರಿ ನಿಲ್ಲುವ ಶಕ್ತಿ ಬರುತ್ತೆ. ದೇಹದ ಅಂಗಿನಲ್ಲೇ ಇದ್ರೆ, ಅಂದ್ರೆ ಅದರ ಬೇಡಿಕೆಗಳನ್ನ ಪೂರೈಸೋದ್ರಲ್ಲೇ ಜೀವನ ಕಳೆದ್ರೆ ಆ ಮನಸ್ಸು ಪರಮಾತ್ಮನ ಕಡೆ ಪೂರ್ಣ ತಿರುಗದಿಕ್ಕೆ ಆಗೋದಿಲ್ಲ ಅನ್ನೋದನ್ನ ಪೂರ್ಣವಾಗಿ ಹೇಳ್ತಾರೆ. ಇದರ ಹಿಂದಿನ ತಿಳುವಳಿಕೆ ಏನಂದ್ರೆ, ದೇಹ ನಶ್ವರ, ಆತ್ಮ ಶಾಶ್ವತ ಅನ್ನೋ ಅರಿವು ಬಂದಾಗ ಆ ದೇಹದ ಚಾಪಲ್ಯಗಳಿಗೆ ನಿಲ್ಲು ಅನ್ನುವ ಧೈರ್ಯ ಬರುತ್ತೆ. ಅಕ್ಕ ತನ್ನ ಆತ್ಮದ ಕರೆಗೆ ಹೋಗೊಟ್ಟು ದೇಹದ ಕರೆಯನ್ನ ನಿಲ್ಸಕ್ಕೆ ಹೋಗ್ತಾರೆ. ಒಂಥರ ಆದ್ಯತೆ ಬದಲಾದಂಗೆ. ಹಂಗಾದ್ರೆ ಇದು ಶರೀರದ ಮೇಲಿನ ಒಂದು ವಿಜಯ ಇದ್ದಂಗೆ. ಇದು ಒಂದು ರೀತಿ ಸರಿ. ಆಮೇಲೆ ಬರ್ತವಲ್ಲ ಈ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ, ಇವು ಆರು ಆರು ರೋಗಗಳು ಅಂತಾರಲ್ಲ ನಮ್ಮ ಕಡೆ, ಅರಿಷಡ್ ವರ್ಗಗಳು ಅಂತಾರಲ್ಲ, ಅರಿಷಡ್ ವರ್ಗಗಳು ಶಾಸ್ತ್ರದಾಗಿ ಹೇಳ್ತಾರಂತೆ. ಇವು ನಮ್ಮನ್ನೆಲ್ಲ ಆಡಿಸೋ ಆಟ ನೋಡಿದ್ರೆ ಅಬ್ಬಾ ದೇವರೇ ಗತಿ ಅನ್ಸುತ್ತೆ. ಹೊಟ್ಟೆಯೊಳಗಿನ ಕಿಚ್ಚು ಮತ್ತೊಬ್ಬರನ್ನ ಕಂಡರೆ ಆಗದೇ ಇರೋದು, ಸಿಕ್ಕಿದ್ದನ್ನೆಲ್ಲ ನನಗೆ ಬೇಕು ಅನ್ನೋ ದುರಾಸೆ, ಅಬ್ಬಬ್ಬಾ ಇವಕ್ಕೆ ನಿಲ್ಲು ಅಂದಾಗ ಇದೊಂದು ದೊಡ್ಡ ಯುದ್ಧನೇ ಸಾರಿದಂಗಲ್ವಾ? ಖಂಡಿತವಾಗಿಯೂ. ನೋಡ್ರಿ, ಈಗ ನಮ್ಮೊಳಗೆ ಇರೋ ಆ ಆರು ದೊಡ್ಡ ಶತ್ರುಗಳು ನಮ್ಮ ಮನಸ್ಸಿನ ಶಾಂತಿಯನ್ನೇ ಕೆಡಿಸಿ ನಮ್ಮನ್ನ ದಾರಿ ತಪ್ಪಿಸೋ ಕೆಲಸವನ್ನ ಮಾಡ್ತವೆ. ಅಕ್ಕನವರು ಇವು ಒಂದೊಂದಕ್ಕೂ ನಿಲ್ಲು ಅಂತ ಹೇಳ್ತಾರೆ. ತನ್ನ ಗುರಿಯಾದ ಚನ್ನಮಲ್ಲಿಕಾರ್ಜುನನ ದಾರಿಗೆ ಅಡ್ಡ ಬರುವ ಈ ಆಂತರಿಕ ಶತ್ರುಗಳ ವಿರುದ್ಧ ಸಮರವನ್ನೇ ಸಾರ್ತಾರೆ. ಬಹಳ ಗಟ್ಟಿಯಾಗಿ ಇವುಗಳೆಲ್ಲವನ್ನ ಗೆಲ್ಲದೆ ಮುಂದೆ ಹೋಗೋಕ್ಕಾಗೋದಿಲ್ಲ ಅನ್ನೋದು ಅಕ್ಕನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ತನ್ನ ಮನಸ್ಸಿನ ಮೇಲೆ ಸಂಪೂರ್ಣ ಹತೋಟಿಯನ್ನ ಸಾಧಿಸುವ ಒಂದು ಪ್ರಯತ್ನವನ್ನ, ಈ ಆರು ಶತ್ರುಗಳನ್ನ ಗೆಲ್ಲುವುದೇ ಒಂದು ದೊಡ್ಡ ಸಾಧನೆ. ಆದ್ರೆ ಅಕ್ಕ ಅಷ್ಟಕ್ಕೆಲ್ಲ ನಿಲ್ಲಲಿಲ್ಲ ನೋಡ್ರಿ. ಕಡೆದಾಗಿ ಸಚರಾಚರವೇ ನಿಲ್ಲು ನಿಲ್ಲು ಅಂದ್ಬಿಟ್ರಲ್ಲ. ಅಂದ್ರೆ ಈ ಸೂರ್ಯ, ಚಂದ್ರ, ಗಾಳಿ, ನೀರು, ಮರ, ಗಿಡ, ಆಮೇಲೆ ಮನುಷ್ಯರು, ಪ್ರಾಣಿಗಳು, ಅಂದ್ರೆ ಕಣ್ಣಿಗೆ ಕಾಣುವ ಇಡೀ ಜಗತ್ತೇ ನಿಂದಿರ್ಬೇಕು ಅಂತ. ಇದು ಮಾತ್ರ ಇದು ಅರ್ಥ ಮಾಡಿಕೊಳ್ಳೋದು ಬಲು ಕಷ್ಟ ಅನ್ಸುತ್ತೆ. ಹೌದು, ಅಕ್ಕನವರ ವೈರಾಗ್ಯದ ಒಂದು ಪರಮಾವಧಿ ನೋಡ್ರಿ. ಸಚರಾಚರ ಅಂದ್ರೆ ಚಲಿಸುವ ಮತ್ತು ಚಲಿಸದ ಎಲ್ಲವೂ ಸೇರಿದ ಈ ಭೌತಿಕ ಪ್ರಪಂಚದ ಅಕ್ಕನ ದೃಷ್ಟಿಯಲ್ಲಿ ಈ ಪರಮಾತ್ಮನ ಗುರಿ. ಅಂದ್ರೆ ಮುಂದೆ ಇಡೀ ಪ್ರಪಂಚದ ಆಟ, ಅದರ ಆಕರ್ಷಣೆಗಳು, ಸಂಬಂಧಗಳು ಎಲ್ಲವೂ ಮಾಯೆ, ಬರೀ ಅಡಚಣೆ ಅಷ್ಟೇ. ಅದಕ್ಕೆ ಎಲೈ ಪ್ರಪಂಚವೇ, ನೀನು ಚಟುವಟಿಕೆಗಳನ್ನ ನಿಲ್ಲಿಸು, ನಿನ್ನ ಸದ್ದು ಗದ್ದಲವನ್ನ ನಿಲ್ಲಿಸು, ನನ್ನ ಗಮನವನ್ನ ಬೇರೆ ಕಡೆ ಸೆಳಿಬೇಡ ಅಂತ ಹೇಳ್ದಂಗೆ ತನ್ನ ಮನಸ್ಸನ್ನ ಸಂಪೂರ್ಣವಾಗಿ ಒಳಗೊಳಗೆ ತಿರುಗಿಸಿ ಆ ಚನ್ನಮಲ್ಲಿಕಾರ್ಜುನನಲ್ಲಿಯೇ ನೆಲೆ ನಿಲ್ಲಿಸುವ ಪ್ರಯತ್ನ ಇದು. ಹೊರಗಿನ ಯಾವುದೂ ನನ್ನನ್ನು ಡಿಸ್ಟರ್ಬ್ ಮಾಡಬಾರ್ದು ಅನ್ನೋ ಒಂದು ದೃಢ ಸಂಕಲ್ಪ. ಬಹಳ ದೊಡ್ಡ ಮಾತು ಇದು. ಹಾಗಾದ್ರೆ ಇಷ್ಟೆಲ್ಲ ಕಠಿಣ ನಿಯಮ ಯಾಕೆ? ಎಲ್ಲದಕ್ಕೂ ನಿಲ್ಲು ನಿಲ್ಲು ಅನ್ನೋದರ ಹಿಂದಿನ ಅಸಲಿ ಕಾರಣ ಏನು? ಅದನ್ನ ಈ ವಚನದ ಕಡೆ ಸಾಲಿನಲ್ಲಿ ಹೇಳ್ತಾರಲ್ಲ, ಹೌದು, ಅಲ್ಲೇ ಉತ್ತರ ಸಿಗೋದು ಕೊನೆ ಸಾಲಿನಲ್ಲೇ. ಚನ್ನಮಲ್ಲಿಕಾರ್ಜುನ ದೇವರ ಅವಸರದ ಓಲೆಯನ್ನುತ್ತಿದ್ದೇನೆ ಶರಣಾರ್ಥಿ ಅಂತ. ಅವಸರದ ಓಲೆ ಅಂದ್ರೆ ನಾವು ಚಿಕ್ಕವರು ಇದ್ದಾಗ ತಾಳೆಗರಿಯಾಗಿ ಬರಿತಿದ್ರು ಅಂತಾರಲ್ಲ, ಈ ಕಾಗದ ಪತ್ರ ಇಲ್ಲ ಏನೋ ಒಂದು ಬಹಳ ಅರ್ಜೆಂಟಾಗಿ ಕಳಿಸೋದು ಇದ್ದಂಗೆ ಅಕ್ಕನವರು. ಅದೇ ನೋಡ್ರಿ, ಈ ವಚನದ ಒಂದು ಹೃದಯ ಅವಸರದ ಓಲೆ ಅನ್ನೋದೇ ಎಲ್ಲದಕ್ಕೂ ಉತ್ತರ ಇಲ್ಲಿ. ಅಂದ್ರೆ ಓಲೆ ಅಂದ್ರೆ ಅಕ್ಷರಶಃ ಕಾಗದ ಪತ್ರ ಅಂತ ತಿಳ್ಕೊಬಾರ್ದು. ಅದು ಪರಮಾತ್ಮನ ಕಡೆಯಿಂದ ಬಂದ ಒಂದು ಕರೆ, ಒಂದು ದೈವಿಕ ಸಂದೇಶ, ಅಥವಾ ಅಕ್ಕನ ಒಳಗಿನಿಂದಲೇ ಉಕ್ಕಿ ಬಂದ ಆತನನ್ನು ಸೇರಲೇಬೇಕೆಂಬ ತಡೆಯಲಾರದ ಒಂದು ತೀವ್ರ ತುಡಿತ. ಆ ತುಡಿತವೇ ಓಲೆ. ಹಾಗಾದರೆ ಆ ಒಂದು ಅವಸರದ ಆ ಓಲೆಯನ್ನ ಹೊತ್ತೋಕೆ ಅಕ್ಕ ಆ ಕೆಲಸವನ್ನ ಎಷ್ಟು ಮುಖ್ಯ, ಎಷ್ಟು ಅವಸರದ್ದು ಅಂತಂದ್ರೆ, ಮುಂದೆ ಬೇರೆ ಎಲ್ಲವೂ ಹಸಿವು, ನೀರಡಿಕೆ, ಕೋಪ, ತಾಪ, ಹೊರಗಿನ ಪ್ರಪಂಚ ಎಲ್ಲವೂ ಒಂದು ನಗ್ನ. ಅಂದ್ರೆ ಅವೆಲ್ಲವೂ ದಾರಿ ಬಿಡಬೇಕು, ನಿಲ್ಲಬೇಕು. ಆ ಓಲೆಯ ಮಹತ್ವ ತಿಳಿದಿದ್ದಕ್ಕೆ ಉಳಿದಿದ್ದೆಲ್ಲವೂ ಕೂಡ ನಿಲ್ಲು ಅನ್ನೋ ಒಂದು ಶಕ್ತಿ, ಧೈರ್ಯ ಅಕ್ಕನಿಗೆ ಬಂದಿರೋದು. ಆ ಗುರಿಯ ತೀವ್ರತೆನೇ ಹಂಗಿತ್ತಲ್ವಾ? ಆ ಒಂದು ಚನ್ನಮಲ್ಲಿಕಾರ್ಜುನನ ಕರೆಗೆ ಉಳಿದದಕ್ಕೆಲ್ಲ ಬೇಡ ಅಥವಾ ನಿಲ್ಲು ಅಂತ ಹೇಳ್ತಾರೆ. ಒಂದು ರೀತಿ ನಾವು ಯಾವ್ದಾದ್ರೂ ಒಂದು ಮುಖ್ಯವಾಗಿ ಕೆಲಸದಲ್ಲಿದ್ದಾಗ ಫೋನ್ ಬಂದ್ರೆ ಕಟ್ ಮಾಡ್ತೀವಲ್ಲ, ಹಂಗೆ ಅನ್ನಿಸ್ತದೆ ಇದು. ಖಂಡಿತವಾಗಿ ಬಹಳ ಚೆನ್ನಾಗಿ ಹೋಲಿಸ್ತಾರೆ ಅಕ್ಕ ಮಹಾದೇವಿಯವರು. ಅಕ್ಕನ ಕೆಲಸ ಸಾಮಾನ್ಯ ಕೆಲಸ ಅಲ್ಲ, ಅದು ಪರಮಾತ್ಮನ ಕೆಲಸ. ಆ ಅವಸರದ ಓಲೆಯ ವಿಷಯ ಅಷ್ಟು ಗಂಭೀರ, ಅಷ್ಟು ತುರ್ತಾಗಿತ್ತು. ಅದಕ್ಕೆ ಬೇರೆ ಎಲ್ಲ ಅಡಚಣೆಗಳನ್ನ ನಿಲ್ಲಿಸಿ ತನ್ನ ದಾರಿಯನ್ನು ತಾನೇ ಸುಗಮ ಮಾಡಿಕೊಳ್ಳುವ ಒಂದು ಪ್ರಯತ್ನ ಇದು. ನಿರಾಕರಣೆಗಿಂತ ಹೆಚ್ಚಾಗಿ ತನ್ನ ಗುರಿಯತ್ತ ಸಂಪೂರ್ಣ ಸಮರ್ಪಣೆ ಮತ್ತು ಬದ್ಧತೆಯ ಒಂದು ಉದ್ದೇಶಕ್ಕೆ ಮಾತ್ರ, ಸಣ್ಣ ಪುಟ್ಟ ಆಕರ್ಷಣೆಗಳಿಗೆ ಅಲ್ಲ ಅನ್ನೋ ಒಂದು ಶಕ್ತಿ ಬರೋದು. ನಮ್ಗೊಂದೀಗ ಪ್ರಶ್ನೆ ಹೊಳಿತೈತೆ. ಈ ವಚನ ಅಂದ್ರೆ ಈ ಕಾಲದ ಸಾಮಾನ್ಯ ಜನರಿಗೆ ಈ ಹೆಣ್ಣು ಸಂಬಂಧ, ನಾವ್ಯಾರು ಅಕ್ಕಮಹಾದೇವಿ ಅಲ್ಲ, ನಾವು ಹಿಂಗೆ ಲೌಕಿಕ ಜೀವನವನ್ನ ಬಿಟ್ಟು ಹೋಗಂಗಿಲ್ಲ, ಚನ್ನಮಲ್ಲಿಕಾರ್ಜುನನ ಅವಸರದ ಓಲೆ ಕಳಿಸಿಲ್ಲ, ಆದರೂ ನಮಗೂ ಈ ಹಸಿವು, ನೀರಡಿಕೆ, ಆಸೆ, ಕೋಪ, ಮತ್ಸರ ಇವೆಲ್ಲ ಇದಾವಲ್ಲ, ದಿನ ಇವು ನಮ್ಮನ್ನ ಕಾಡ್ತಾನೆ ಇರ್ತವೆ, ಖಂಡಿತವಾಗಿಯೂ ಕಾಡ್ತವೆ ನಮ್ಮನ್ನ. ಹಂಗಾದ್ರೆ ನಮ್ಮ ಸಂದೇಶ ಇದ್ರಾಗೆ ಖಂಡಿತ ಅದು ನೋಡ್ಲಿ, ಬಹಳ ಮುಖ್ಯವಾದ ಒಂದು ಸಂದೇಶ ಅದು. ಅಕ್ಕನ ಒಂದು ವೈರಾಗ್ಯ, ಆಧ್ಯಾತ್ಮಿಕ ಎತ್ತರ ನಮಗೆ ಇರ್ಲಿಕ್ಕಿಲ್ಲ. ಆದರೆ ಬೇರೆ ವಿಷಯ. ಆದರೆ ಈ ವಚನದ ತಿರುಳು ಅಂದ್ರೆ ಆದ್ಯತೆ ಮತ್ತು ಏಕಾಗ್ರತೆ. ಇದು ಎಲ್ಲರಿಗೂ ಎಲ್ಲ ಕಾಲಕ್ಕೂ ಬೇಕಾದ ಸಂಗತಿ. ಆದ್ಯತೆ, ಏಕಾಗ್ರತೆ. ನಮ್ಮ ಜೀವನದಾಗೂ ನಮ್ಮದೇ ಆದ ಒಂದು ಚನ್ನಮಲ್ಲಿಕಾರ್ಜುನ ಇರ್ತಾರೆ. ಅಂದ್ರೆ ಏನು ಅಂದ್ರೆ ನಮ್ಮ ಜೀವನದ ಪರಮ ಗುರಿ, ಅತ್ಯಂತ ಮುಖ್ಯವಾದ ಮೌಲ್ಯ, ನಾವು ಸಾಧಿಸಬೇಕಾದ ದೊಡ್ಡ ಕೆಲಸ, ಅದು ಏನಾದರೂ ಆಗಬಹುದು. ಅದು ನಮ್ಮ ಚನ್ನಮಲ್ಲಿಕಾರ್ಜುನ. ಅಂದ್ರೆ ಕೆಲವರಿಗೆ ಒಳ್ಳೆಯ ನೌಕರಿ ಹಿಡಿಯುವುದು ದೊಡ್ಡ ಗುರಿ ಇರಬಹುದು. ಇನ್ನು ಕೆಲವರಿಗೆ ಮಕ್ಕಳನ್ನ ಓದಿಸಿ ಚೆನ್ನಾಗಿ ದೊಡ್ಡವರನ್ನಾಗಿ ಮಾಡೋದು ಮುಖ್ಯ ಗುರಿ ಇರ್ಬೋದು. ಕೆಲವರಿಗೆ ಸಮಾಜ ಸೇವೆ ಮಾಡೋದಿರ್ಬೋದು. ಇನ್ನು ಕೆಲವರಿಗೆ ನೆಮ್ಮದಿಯಿಂದ ಪ್ರಾಮಾಣಿಕವಾಗಿ ಬದುಕೋದೇ ಒಂದು ದೊಡ್ಡ ಗುರಿ ಇರ್ಬೋದು. ಇದೇನಾ ನಮ್ಮ ಚನ್ನಮಲ್ಲಿಕಾರ್ಜುನ?
ಖಂಡಿತ ನಮ್ಮ ಚನ್ನಮಲ್ಲಿಕಾರ್ಜುನ. ಈಗ ಪ್ರಶ್ನೆ ಬರೋದು, ಆ ಗುರಿಯನ್ನ ಮುಟ್ಲಿಕ್ಕೆ ಅಡ್ಡ ಬರೋ ಸಂಗತಿಗಳು ಯಾವುವು? ಯಾವುವು ಅಡ್ಡ ಬರುತ್ತೆ? ನಮ್ಮ ಸಮಯ ಅಥವಾ ನಮ್ಮ ಶಕ್ತಿ, ನಮ್ಮ ಗಮನವನ್ನು ಬೇರೆ ಕಡೆ ಸೆಳೆಯುತ್ತೆ. ಅದು ನಮ್ಮ ಸೋಮಾರಿತನ ಇರ್ಬೋದು, ಮೊಬೈಲ್ ಗೀಳಿರ್ಬೋದು, ಅನವಶ್ಯಕತವಾದ ಹರಟೆ ಇರ್ಬೋದು, ಕೋಪ ತಾಪ ಇರ್ಬೋದು, ಬೇರೆಯವರ ಬಗ್ಗೆ ಅಸೂಯೆ ಇರ್ಬೋದು. ಇವೆಲ್ಲವೂ ಅಕ್ಕ ಹೇಳಿದ ಹಾಗೆ ಹಸಿವೆ, ತೃಷೆ, ಕಾಮ, ಕ್ರೋಧ ಆಧುನಿಕ ರೂಪಗಳು ಇವು. ಇವುಗಳಿಗೆ ನಿಲ್ಲು ಅಂತ ಹೇಳಿ ನಮ್ಮ ಮುಖ್ಯ ಗುರಿಯ ಕಡೆ ನಮ್ಮೆಲ್ಲ ಶಕ್ತಿಯನ್ನ ಕೇಂದ್ರೀಕರಿಸಬೇಕು ಅನ್ನೋದೇ ಈ ವಚನದ ಒಂದು ಸಾರ್ವಕಾಲಿಕ ಸಂದೇಶ. ನಮ್ಮ ಅವಸರದ ಓಲೆ ಯಾವುದು ಅಂತ ಗುರುತಿಸಿ ಅದಕ್ಕೆ ಮೊದಲ ಆದ್ಯತೆಯನ್ನ ಕೊಡಬೇಕು. ಹಾಗಾದ್ರೆ ಅಕ್ಕ ಮಹಾದೇವಿಯವರ ಈ ವಚನ ಬರೀ 12ನೇ ಶತಮಾನಕ್ಕಷ್ಟೇ ಅಲ್ಲ, ಇವತ್ತಿಗೂ ನಮಗೆ ದಾರಿ ತೋರಿಸುತ್ತೆ. ಖಂಡಿತವಾಗಿಯೂ ನಮ್ಮ ಜೀವನದ ಗುರಿ ಏನು ಅಂತ ಮೊದಲು ಪಕ್ಕ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ಅಡ್ಡ ಬರೋದಕ್ಕೆಲ್ಲ ನಿಲ್ಲು, ಬಾಯ್, ಸ್ವಲ್ಪ ಸೈಡಿಗೆ ಸರಿ ಅಂತ ಹೇಳಿ ಧೈರ್ಯ ತಗೋಬೇಕು. ಅದೇ ಮಾತು ಇಲ್ಲಿ, ಅದೇ ಮಾತು. ಆ ನಿಲ್ಲು ಅನ್ನೋ ಧೈರ್ಯ ಬರಬೇಕಾದ್ರೆ ನಮ್ಮ ಗುರಿ ಎಷ್ಟು ಸ್ಪಷ್ಟವಾಗಿರಬೇಕು, ಅದರ ಮೇಲೆ ನಮಗೆ ಎಷ್ಟು ನಂಬಿಕೆ, ಬದ್ಧತೆ ಇರಬೇಕು, ಆ ಗುರಿ ಸ್ಟ್ರಾಂಗ್ ಇರಬೇಕು. ಆಗ ಬೇರೆಲ್ಲ ಆಲೋಚನೆಗಳು ಅವು ಸಣ್ಣದಾಗಿ ಕಾಣಿಸ್ತವೆ. ಒಟ್ಟಿನಲ್ಲಿ ಇವತ್ತಿನ ಒಂದು ವಿಡಿಯೋದಿಂದ ನಮಗೆ ತಿಳ್ಕೊಳೋದು ಏನಪ್ಪಾ ಅಂತಂದ್ರೆ, ಅಕ್ಕ ಮಹಾದೇವಿಯವರ ಈ ನಿಲ್ಲು ನಿಲ್ಲು ಈ ವಚನ ಬರೀ ಎಲ್ಲದಕ್ಕೂ ಬೇಡ ಬೇಡ ಅನ್ನೋ ಒಂದು ನಕಾರಾತ್ಮಕ ಪಟ್ಟಿಯಲ್ಲ ಅಲ್ಲವೇ ಅಲ್ಲ. ಇದೊಂದು ಅತ್ಯಂತ ಸಕಾರಾತ್ಮಕ ದೃಢ ನಿಶ್ಚಯದ ಒಂದು ಘೋಷಣೆ. ತನ್ನ ಗುರಿಯಾದ ಚನ್ನಮಲ್ಲಿಕಾರ್ಜುನನ ಅವಸರದ ಓಲೆ ಎಷ್ಟು ಮುಖ್ಯ, ಅದಕ್ಕಾಗಿ ಈ ಶರೀರದ ಹಸಿವು ನೀರಡಿಕೆಗಳಿಂದ ಹಿಡಿದು ಮನಸ್ಸಿನ ಒಂದು ಕಾಮ ಕ್ರೋಧಾದಿಗಳನ್ನ ದಾಟಿ ಹೊರಗಿನ ಇಡೀ ಸರಾಚರ ಪ್ರಪಂಚವನ್ನೇ ಬದಿಗೊತ್ತಿ ಮುನ್ನುಗ್ಗುವ ತನ್ನ ಸಂಕಲ್ಪವನ್ನ ಅಕ್ಕನವರು ಇಲ್ಲಿ ವ್ಯಕ್ತಪಡಿಸ್ತಾರೆ. ತನ್ನ ಒಂದು ಗುರಿ ಸಾಧನೆಗೆ ದಾರಿಯನ್ನ ಕ್ಲಿಯರ್ ಮಾಡ್ಕೊಳ್ಬೇಕು ಅಂದ್ರೆ ಒಂದು ದೊಡ್ಡ ಹೌದುವಿಕೆಗಾಗಿ ಅನೇಕ ಸಣ್ಣ ಸಣ್ಣ ಇಲ್ಲಗಳನ್ನ ಹೇಳೋದು ಒಂದು ಅಕ್ಕನ ಉಳಿದಿದ್ದೆಲ್ಲವಕ್ಕೂ ಕೂಡ ನಿಲ್ಲು ಎನ್ನುವ ಶಕ್ತಿ ಅವರಿಗೆ ಬಂತು. ಗುರಿಯ ಒಂದು ಸ್ಪಷ್ಟತೆ ಮತ್ತು ಅದರ ಮಹತ್ವದ ಅರಿವೇ ಈ ಶಕ್ತಿಯ ಮೂಲ. ಈ ವಚನವನ್ನು ಕೇಳಿದ ಮೇಲೆ ನಮ್ಮ ಬದುಕಿನಲ್ಲಿ ನಾವು ಯಾವುದಕ್ಕೆ ನಿಲ್ಲು ಅಂತ ಗಟ್ಟಿಯಾಗಿ ಮನಸ್ಸು ಮಾಡಿ ಹೇಳಬೇಕಾಗಿದೆ ಅನ್ನೋ ಯೋಚನೆ ಬರುತ್ತೆ. ನಮ್ಮ ಸಮಯ ತಿನ್ನುವ, ನಮ್ಮ ಶಕ್ತಿ ಹಾಳು ಮಾಡುವ, ನಮ್ಮ ಗುರಿಯಿಂದ ನಮ್ಮನ್ನು ದೂರ ಸೆಳೆಯುವ ಸಂಗತಿಗಳು ಯಾವುವು? ಅವುಗಳಿಗೆ ನಿಲ್ಲು ಅಂತ ಹೇಳಿ ನಮ್ಮ ನಿಜವಾದ ಅವಸರದ ಓಲೆಯ ಕಡೆ ನಾವು ಗಮನ ಕೊಡಬೇಕು. ಇದು ಸರಿಯಾದ ಸಮಯ ಇರಬಹುದೇನೋ ಆ ಒಂದು ಕ್ಷಣ ವಿಚಾರ ಮಾಡಲಿಕ್ಕೆ. ಇದೊಂದು ಒಂದು ಒಳ್ಳೆಯ ಪ್ರಶ್ನೆ. ನನಗಂತೂ ನಿಲ್ಲು ನಿಲ್ಲು ಅನ್ನುವ ಪದದ ಹಿಂದೆ ಎಷ್ಟು ಅದ್ಭುತವಾದ ಶಕ್ತಿ ಅಡಗಿದೆ, ಇದನ್ನೆಲ್ಲ ಕೇಳಿದ್ರೆ ನಿಜವಾಗ್ಲೂ ಮೈ ರೋಮಾಂಚನ ಆಗುತ್ತೆ. ಈ ಅಕ್ಕನವರು 12ನೇ ಶತಮಾನದಲ್ಲಿ ಹೇಳಿರುವಂತಹ ಈ ನಿಲ್ಲು ನಿಲ್ಲು ಅನ್ನೋ ಪದ ಇವತ್ತಿನ ಕಾಲಕ್ಕೂ ನಮಗೆ ಈ ಮಾತು ದಾರಿದೀಪ, ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.